ಗುರುಗಳೇನು ಸೂರ್ಯ ಧನುರ್ರಾಶಿಯಿಂದ ಮಕರ ರಾಶಿಗೆ ಪ್ರವೇಶ ಮಾಡ್ತಾ ಇದ್ದಾನೆ ಅಂದ ತಕ್ಷಣ ಬಹಳಷ್ಟು ಕಡೆ ನೋಡ್ತಾ ಇದ್ದೀವಿ, ಹೇಳ್ತಾ ಇದ್ದಾರೆ ಜ್ಯೋತಿಷಿಗಳೆಲ್ಲ ಹೇಳ್ತಿದ್ದಾರೆ, ಕೆಲವಷ್ಟು ರಾಶಿಗಳಿಗೆ ಅದೃಷ್ಟ ಹೊತ್ಕೊಂಡು ಬರ್ತಿದೆ, ಕೆಲವೊಂದು ರಾಶಿಗಳಿಗೆ ಸಂಕಷ್ಟ ಇದೆ, ಎಚ್ಚರಿಕೆಯಿಂದ ಇರಬೇಕು ಅಂತ ಹೇಳ್ತಾ ಇದ್ದಾರೆ. ಹಾಗಾಗಿ ಈ ಸಂಕ್ರಾಂತಿ ಫಲ ದ್ವಾದಶ ರಾಶಿಗಳ ಮೇಲೆ ಯಾವ ರೀತಿಯ ಪ್ರಭಾವಗಳನ್ನ ಬೀರ್ತಾ ಇದೆ, ಯಾವೆಲ್ಲ ರಾಶಿಯವರಿಗೆ ಅದೃಷ್ಟ ಹೇಳಿ ಗುರುಗಳೇ.
ಸಾಧಾರಣವಾಗಿ ಈ ಸಲ ಇರೋದು ನಾಲ್ಕೇ ರಾಶಿಗಳಿಗೆ ಒಳ್ಳೆಯದು, ಮಿಕ್ಕಿದವರೆಲ್ಲ ಸೇಮ್ ಟು ಸೇಮ್.
ಹ್ಮ್
ಏನು ಸೇಮ್ ಟು ಸೇಮ್ ಅಂದರೆ ಅದ್ರ ಪಾಡಿಗೆ ನಡ್ಕೊಂಡು ಹೋಗುತ್ತೆ.
ಹ್ಮ್
ತುಂಬ ಚೆನ್ನಾಗಿದೆ. ಏನು ಯೋಚನೆ, ಕಷ್ಟಪಟ್ಟು ಯೋಚನೆ ಮಾಡಿ ಮಾಡಿ ಏನಪ್ಪ ಮಾಡೋದು ಹಿಂಗೆ ನಮ್ಮ ಜೀವನ ಅಂತ ಅಂದ್ಕೊಂಡವ್ರಿಗೆಲ್ಲರಿಗೂ ಈ ಸಲ ನಾಲ್ಕು ರಾಶಿಗಳಿಗೆ ಭಾಳ ಚೆನ್ನಾಗಿದೆ. ಒಂದು ಧನುರ್ರಾಶಿಗೆ, ಎರಡನೇದು ತುಲಾರಾಶಿಗೆ, ಮೂರನೇದು ವೃಷಭ ರಾಶಿಗೆ, ನಾಲ್ಕನೇದು ಕಟಕ ರಾಶಿಗೆ.
ಹ್ಮ್
ಸಿಂಹ ರಾಶಿಗೆ ಅಲ್ಲೂ ಇಲ್ಲೂ ಒಳ್ಳೇದಾಗುತ್ತೆ. ಒಳ್ಳೇದಾಗತ್ತೆ ಅನ್ನೋ ಸೆನ್ಸ್ ಏನು ಅಂದರೆ, ಅಗ್ನಿಗ್ರಹದಿಂದ ಎಲ್ಲ ಮೂರು ತ್ರಿಕೋಣ ಗ್ರಹಗಳಲ್ಲಿ ಧನುರಾಶಿ ಅಗ್ನಿಗ್ರಹ, ಮೇಷರಾಶಿ ಅಗ್ನಿಗ್ರಹ, ತದನಂತರ ಸಿಂಹರಾಶಿ ಅಗ್ನಿಗ್ರಹ. ಮೂರು ಅಗ್ನಿಗ್ರಹದ ನಂತರ ಬರೋವಂಥ ಎಲ್ಲರಿಗೂ ಒಳ್ಳೆಯದು ಅಂತ ಹೇಳಿ. ವೃಷಭ ರಾಶಿಗೆ ಇಲ್ಲಿ ಧನುರಾಶಿಗೆ ಅಗ್ನಿಗ್ರಹಕ್ಕೆ ಒಳ್ಳೆಯದು, ಸಿಂಹರಾಶಿಗೆ ಅಲ್ಲಿ ಏನಾಗಿದೆ ಕನ್ಯಾ ರಾಶಿಗೆ ಒಳ್ಳೇದಾಗ್ತಕ್ಕಂಥದ್ದು, ಎರಡನೇ ಮನೆಗೆ ತುಲಾರಾಶಿಗಾಗತ್ತೆ, ಮೇಷರಾಶಿಗೆ ಎರಡನೇ ಮನೆಗೆ ವೃಷಭ ರಾಶಿಗೆ ಒಳ್ಳೇದಾಗುತ್ತೆ.
ಹ್ಮ್
ಹೀಗೆ ಮಾಡ್ಕೊಂಡಿದ್ದೀವಿ. ಒಂದು ಸೇಮು ಅಂದರೆ ಅಗ್ನಿಗ್ರಹಕ್ಕೆ ಡೈರೆಕ್ಟು, ಅಗ್ನಿ ಮೇಷರಾಶಿ ಬಿಟ್ಟು ವೃಷಭ ರಾಶಿಗೆ ಅದು ಎರಡನೇ ಮನೆಗಾಗತ್ತೆ, ಇಲ್ಲಿ ಮೂರನೇ ಮನೆಗೆ ತುಲಾ ರಾಶಿಗೆ ಆಗುತ್ತೆ ಅಂತ ಹೇಳೋದು. ಈ ಅಗ್ನಿಗ್ರಹದಿಂದ ಸಿಂಹರಾಶಿಯಿಂದ ಕನ್ಯಾ ಬಿಟ್ಟು ತುಲಾರಾಗಿ ಒಳ್ಳೇದಾಗುತ್ತೆ.
ಹ್ಮ್
ಸೊ ಈ ರೀತಿ ಬಹಳ ಚೆನ್ನಾಗಿ ಆಗಿರ್ತಕ್ಕಂಥದ್ದು ಏನು ಅಂದರೆ, ಇಷ್ಟು ವರ್ಷ ಇವ್ರು ಕಾದಿದ್ದಕ್ಕೆ ಚಂದ್ರನ ಜೊತೆಗೆ ಗುರು, ಜ್ಞಾಪಕ ಇಟ್ಕೋ, ಚಂದ್ರನ ಜೊತೆಗೆ ಗುರು ಗಜಕೇಸರಿ ಯೋಗದಷ್ಟು ಫಲ.
ಹ್ಮ್ ಹ್ಮ್
ಶನಿ ವಕ್ರ ಮಾಡ್ತಾನೆ, ತ್ಯಾಗನೂ ಮಾಡ್ತಾನೆ, ವಕ್ರನೂ ಆಗ್ತಾನೆ, ವಕ್ರ ಬಂದು ವಕ್ರ ತ್ಯಾಗ ಶುರು ಮಾಡ್ತಾನೆ.
ಹ್ಮ್
ಸೊ ಈ ಶನಿ ವಕ್ರ ವಕ್ರ ತ್ಯಾಗ ಮಾಡೋ ಸಮಯಕ್ಕೆ ಕೆಲವ್ರಿಗೆ ಒಳ್ಳೇದು ಮಾಡ್ತಾನೆ. ಇವಾಗ ನೋಡು, ಶನಿ ಎಲ್ರಿಗೂ ಕೆಟ್ಟದ್ದು ಮಾಡಲ್ಲ, ಎಲ್ರಿಗೂ ಒಳ್ಳೇದು ಮಾಡ್ತಾನೆ.
ಅಂದ್ರೆ ಯಾವ ರಾಶಿಗೆ ಒಳ್ಳೇದಾಗುತ್ತೆ? ಹ್ಮ್
ಇವಾಗ ಫಾರ್ ಎಕ್ಸಾಂಪಲ್ ಶನಿ ಮಿಥುನ್ ರಾಶಿಗೆ ತುಂಬ ಒಳ್ಳೇದು ಮಾಡ್ತಾನೆ, ಶನಿ ಸಿಂಹ ರಾಶಿಗೆ ಸ್ವಲ್ಪ ಒಳ್ಳೇದು ಮಾಡ್ತಾನೆ, ಸೂರ್ಯನ ತಮ್ಮನ್ನೇ ಕರ್ಕೊಂಡೋಗಿದ್ದಾನೆ ಒಳ್ಳೇದು ಮಾಡ್ತಾನೆ, ಶನಿ ಕುಂಭರಾಶಿಯವನಿಗೆ ಒಳ್ಳೇದು ಮಾಡ್ತಾನೆ. ಅಂದರೆ ಏನಾದರೂ ಕೊಡ್ತಾನೆ, ಬ್ಯಾಲೆನ್ಸ್ ಏನೇನಿದೆ ನಿಮಗೆ, ಇಷ್ಟು ವರ್ಷ ಆಯ್ತಾ ಕೊಡಲಿಲ್ವಾ ತಗೊಳ್ಳಿ ಅಂತ ಕೊಡ್ತಾನೆ. ಸೊ ಅದಕ್ಕೋಸ್ಕರ ಓಕೆ. ಒಂದು ಧನುರಾಶಿಗೆ ಭೂಪ್ರಾಪ್ತಿ ಎಲ್ಲ ಕೊಡ್ತಾನೆ. ಆದರೆ ಒಂದೇ ಒಂದು ಕಡೆ ಏನು ಮಾಡ್ತಾನೆ, ನಾನು ಕುಂಟ ನೀನು ಸ್ವಲ್ಪ ಕಾಲು ನೋಡ್ಕೋ ಅಂತ ಧನುರಾಶಿಗೆ, ಸೊಂಟ ನೋಡ್ಕೋ ಅಂತಾನೆ, ಜಾರ್ಕೆ ಇರೋ ಜಾಗದಲ್ಲಿ ನೋಡ್ಕೋ ಅಂತಾನೆ. ದುಡ್ಡು ಕಾಸು ಆರೋಗ್ಯ ಸ್ಥಿತಿಯಲ್ಲಿ ಶುಕ್ರ ಅಲ್ಲೇ ಇದ್ದಾನೆ, ಅವನು ಶುಕ್ರ ಮುಂದಿನ ಮನೆಗೆ ಹೋದವನು ಅಲ್ಲಿಗೆ ಬಂದು ಕೂತ್ಕೊಂಡ್ಬಿಟ್ಟಿದ್ದಾನೆ. ಶುಕ್ರ ಧನುರಾಶಿಗೆ ಮನೆಗೆ ಕೂತ್ಕೊಂಡಿದ್ದಾನೆ. ಏನಾಗತ್ತಾಗ ಅಂದರೆ ಋಣಾಧಿಪತಿ ಅಂತ ನೀ ಖರ್ಚು ಮಾಡೋದು ಯಾವುದಾದ್ರೂ ಆರೋಗ್ಯ ಪರಿಸ್ಥಿತಿಗೆ.
ಹ್ಮ್ ಹ್ಮ್
ಅದಕ್ಕೆ ಧನುರಾಶಿಯವರು ಎಲ್ಲರೂ Makara Rashi ಹಿಂಬದಿಯಿಂದ ಹೋಗೋಣ. ಧನುರಾಶಿಯವರು ಯಾರ್ಯಾರಿದ್ದೀರಾ ದಯವಿಟ್ಟು ಎಲ್ಲರೂ ಎಕ್ಸಸೈಸ್ಗಳು ಅಥವಾ ಯಾವ ಕಾಲಕ್ಕೂ ಬೆಳಗ್ಗೆ ಬೇಗ ಸೂರ್ಯೋದಯದ ಸಮಯದಲ್ಲಿ ಎದ್ದೇಳಿ, ದಯವಿಟ್ಟು ನಿಧಾನ ಕೇಳಬೇಡಿ. ಎಲ್ಲರೂ ಈ ವರ್ಷ ಇಂಪಾರ್ಟೆಂಟಾಗಿ 12 ರಾಶಿ ಇರ್ತಕ್ಕಂಥ ಮೇಷದಿಂದ ಮೀನದವರೆಗೂ ಇರ್ತಕ್ಕಂಥ ಅಷ್ಟೂ ಜನ ಸೂರ್ಯೋದಯ ಸಮಯ ಎದ್ದಿರಬೇಕು. ನಂಗೆ ಚಳಿ ಅಂತ ಒತ್ಕೊಂಡು ಮಲ್ಕೊಳ್ಳೋದಲ್ಲ, ಎದ್ದು ಬಿಡಿ, ಬೆಳಗ್ಗೆ ಸ್ನಾನ ಗೀನ ಮಾಡ್ಕೊಳ್ಳಿ. ತದನಂತರ ಬೇಕಾದ್ರೆ ಸ್ವಲ್ಪ ತಿಂಡಿ, ಯಾಕಂದರೆ ನೀವು ಬಂದಿರ್ತೀರ, ಕೆಲಸ ಮಾಡ್ಕೊಂಡು 2:30ಗೆ ಬಂದಿರ್ತಾರೆ ಭವ್ಯ. 2:30ಗೆ ಬಂದಿರೋನು ತಿರುಗಿ ನಾನು ಈಗ ತಾನೇ ಕೆಲಸದಿಂದ ಬಂದಿದ್ದೀನಿ, ಮೇಲ್ಗೆ ಎದ್ದು ಬೀಳ್ಬೇಕಂತ ಅಂದ್ಕೊಂಡ್ರೆ ಬೆಳಗ್ಗೆ ಬೇಗ ಎದ್ದು ಬಿಡಿ, ಸ್ನಾನ ಗೀನ ಮಾಡ್ಕೊಳ್ಳಿ, ತಿಂಡಿ ಗಿಂಡಿ ತಿಂದ್ಬಿಟ್ಟು ಬೇಗ ಆಮೇಲೆ ರೆಸ್ಟ್ ತೊಗೊಳ್ಳಿ, ಬೇಡ ಅಂದಿಲ್ಲ. ಆದರೆ ಸೂರ್ಯ ಸಮಯ ಬಂದಿರ್ತಾನಲ್ಲ, ಅವನು ಹೊರಗಡೆ ಬರೋ ಸಮಯಕ್ಕೆ ಮತ್ತು ಉತ್ಪತ್ತಿ ಸಮಯಕ್ಕೆ ಈ ವರ್ಷದಿಂದ 2.25 ವರ್ಷ ತಲೆಯಲ್ಲಿ ಜ್ಞಾಪಕ ಇಟ್ಕೊಳ್ಳಿ. ಈ ವರ್ಷದಿಂದ 2.25 ವರ್ಷ ಇದನ್ನು ಮೊದಲೇ ಹೇಳ್ಕೊಂಬಂದಿದ್ರು ಸಹ ಈಗ ಯಾಕೆ ಹೇಳ್ತಾ ಇದ್ದೀನಿ, ಸ್ಪೆಸಿಫಿಕ್ಕಾಗಿ ಹೇಳ್ತಾ ಇದ್ದೀನಿ. ಹುಷಾರು ಹುಷಾರು ಹುಷಾರು. ಎಲ್ರಿಗೂ ಆರೋಗ್ಯ ಪರಿಸ್ಥಿತಿಗೆ ರಾಹು ಸೂರ್ಯನ ಜೊತೆ ಕೂತಿರ್ತಾನೆ, ಸೂರ್ಯನ ಜೊತೆ ರಾಹು ಕೂತಿದ್ದಾನೆ. ರಾಹು ರೋಗಕಾರಕ ಅಂತಲೇ ಹೆಸರು. ಸೂರ್ಯ ಆರೋಗ್ಯ ದೃಷ್ಟಿ ಕೊಡೋನು. ಆದರೆ ರಾಹು ಛಾಯೆ ಬಿದ್ದಿರೋದ್ರಿಂದ ಜಾರ್ಕೆಯಿಂದ, ಇನ್ಫೆಕ್ಷನ್ಸಿಂದ, ಗೊತ್ತಿಲ್ಲದೆ ಇರತಕ್ಕಂಥ ನೀರಿನಿಂದ, ಜಲದಿಂದ ಪರಿವರ್ತನೆ, ಯಾರ್ದೋ ಮನೆ ಊಟ ಫುಡ್ ಇನ್ಫೆಕ್ಷನಿಂದ, ಗೊತ್ತಿಲ್ಲದೆ ನೀವು ಪ್ರಯಾಣ ಮಾಡಿದ್ರೆ ವಾತಾವರಣ, ರಾಹುನ ವಾತಾವರಣ ಅಂತ ಕರಿತೀವಿ, ಇಂಥದ್ದೆಲ್ಲ ಇದ್ರೆ ಭವ್ಯ. ಅದನ್ನು ಜಾಗ್ರತೆ ಅಂತೀವಿ ಧನುರಾಶಿ. ಮಕರ ರಾಶಿಗೆ ಸೂರ್ಯನೂ ಪರಿವರ್ತನೆ ಮಾಡಿ ನೀವು ಹೇಳೋ ಪ್ರಕಾರ ಅಲ್ಲಿ ಹೋದ ಅಂತ ಅನ್ಕೊಂಡಿದ್ದೀರ, ಸೂರ್ಯ ಅಲ್ಲಿ ಹೋಗಿರಲಿ, ಆದರೆ ಶನಿಯ ಮನೆ ತಲೆ ಜ್ಞಾಪಕ ಇಟ್ಕೋಬೇಕು. ಸೂರ್ಯ ಮನೆ ಅಂದರೆ ಯಾರ್ಯಾರು Makara Rashi ಇರ್ತಾರೆ, ಸ್ಪೆಕ್ಸ್ ಹಾಕೊಳ್ತಿದ್ದವರು ಸ್ವಲ್ಪ ಹೊಸದಾಗಿ ಸ್ಪೆಕ್ಸ್ ಹಾಕೊಳ್ಳೋ ಅವಕಾಶಗಳು ಶುರುವಾಗ್ಬೋದು. ನೀವು ಅಕಸ್ಮಾತ್ ಕನ್ನಡಕಗಳು ಅಲ್ಲಿ ಇಲ್ಲಿ ನೋಡ್ಕೊಳ್ತಕ್ಕಂಥ ಅವಕಾಶಗಳಿದ್ರೆ ಕನ್ನಡ ಹಿಂಗೆ ಹಿಂಗೆ ನೋಡೋದು, ಮೊಬೈಲ್ ಕಣ್ಣಿಗೆ ದೋಷ ಬರ್ತಕ್ಕಂಥದ್ದು, ತೀರಾ ಹತ್ತಿರದಲ್ಲಿ ನೋಡ್ತಕ್ಕಂಥದ್ದು, ಮಂದಸ್ಥಿತ ಕತ್ಲಲ್ಲಿ ಸಿನಿಮಾ ನೋಡ್ತಿರಲ್ಲ, ಕತ್ಲಲ್ಲಿ ಮೊಬೈಲ್ ಹಿಂಗೆ ನೋಡ್ಕೋಬೇಡಿ, ಕಂಪ್ಯೂಟರ್ ಕತ್ಲಲ್ಲಿ ಲೈಟ್ ಹಾಕ್ಕೊಂಡು ಕಂಪ್ಯೂಟರ್ ನೋಡಿ, ಕತ್ಲಲ್ಲಿ ಮೊಬೈಲ್ನ ಇಲ್ಲಿ ಬ್ರೈಟ್ನೆಸ್ ಮಾಡಬೇಡಿ, LED ಲೈಟ್ಸ್ನ ಎಲ್ಲರೂ ಅವಾಯ್ಡ್ ಮಾಡಿ.
ಅಂದ್ರೆ ಕಣ್ಣಿಗೆ ದೋಷ ಬೀಳತ್ತಾ ಮಕರ ರಾಶಿಯವರಿಗೆ?
ಭಾಳ ಜನ ಪೆದ್ದುಗಳೇನು ಅಂದರೆ ಟ್ಯೂಬ್ ಲೈಟು, ಅಯ್ಯೋ ಇದು ಜಾಸ್ತಿ ಖರ್ಚು ಅಂದ್ಕೊಂಡಿದ್ರೆ ಖಂಡಿತ ಇಲ್ಲ. ಟ್ಯೂಬ್ ಲೈಟು ಲೈಟಾಗಿ ಕೊಡತ್ತೆ, ಆದರೆ ಬೆಳಕು ಜಾಸ್ತಿ ಕೊಡುತ್ತೆ. LED ಒಂದೇ ಸಲ ಕಣ್ಣು ಕುಕ್ಕು ಬಿಡುತ್ತೆ. ಹುಷಾರ್. ನೀವೆಷ್ಟೋ ಜನ ತಪ್ಪು ಮಾಡೋ ಜಾಗ ಏನು ಅಂದರೆ, ಎಲ್ಲಿ ಊಟ ಮಾಡ್ತೀರಾ ಭವ್ಯ? ಊಟ ಮಾಡೋದು ಎಲ್ಲಿಲ್ಲ, ಇಲಿ ಹಲ್ಲಿ ಜಿರಳೆ ಗಿರಳೆ ಬೀಳದೇ ಇರಲಿ ಅಂತ ಅಡುಗೆ ಮಾಡ್ತೀವಿ. ಅಡುಗೆ ಮಾಡೋ ಜಾಗ ಹೆಂಗಿರಬೇಕು? ಬ್ರೈಟಾಗಿರಬೇಕು. ಅಲ್ಲಿ ಇಷ್ಟಿಷ್ಟು ಲೈಟ್ ಹಾಕೊಂಡಿರ್ತಾರೆ. ಲೆಟ್ರಿನ್ ಬಾತ್ರೂಮಲ್ಲಿ ದೊಡ್ಡ ಲೈಟ್ ಹಾಕಿರ್ಬೇಕು. ಎಲ್ಲಿ ಕಕ್ಸಲ್ಲಿ ಬಿದ್ದುಬಿಟ್ರೆ ಏನು ಮಾಡ್ತೀರಾ? ಅಲ್ಲಿ ಬ್ರೈಟ್ ಆಗಿರಬೇಕು. ಅಲ್ಲೇನು ಮಾಡ್ತೀರಾ? ಬುಡ್ಡಿ ಲೈಟ್ ಹಾಕೊಂಡು ಕತ್ಲೆ ಟಾರ್ಚ್ ಇಟ್ಕೊಂಡು ಹೋದಂಗೆ ಹಳ್ಳಿಲಿ ಹೋದಂಗೆ ಹೋಗ್ತೀರಾ. ಮಾಡಬೇಡಿ ಹಾಗೆ. ಎಲ್ಲರೂ ಒಳ್ಳೆ ಟ್ಯೂಬ್ ಲೈಟು, ಬ್ರೈಟ್ ಲೈಟ್ಗಳು ಹಾಕೊಳ್ಳಿ, ಬೆಳಕಲ್ಲಿ ಮಾಡಿ ಊಟನ, ಬೆಳಕಲ್ಲಿ ವಿಶೇಷವಾಗಿ ಓಡಾಡಿ. ಸೊ ಮಕರ ರಾಶಿಗೆ ಇರ್ತಕ್ಕಂಥದ್ದು ಒಂದು ಚರ್ಮ ನೋಡ್ಕೋಬೇಕು, ಎರಡನೇದು ಕಣ್ಣು ಕಾಂತಿ ನೋಡ್ಕೋಬೇಕು, ಮೂರನೇದು ಕತ್ತು ನೋಡ್ಕೋಬೇಕು. ಕತ್ತು ಯಾವ ಸಮಯಕ್ಕೆ ಎಲ್ಲ ಬೇಕಾದರೂ ಹೇಗೆ ಬೇಕಾದರೂ ಕತ್ತು ಯಾರು? ಚಂದ್ರ. ಆ ಚಂದ್ರ ತಲೆ ತಿರುಗಿಸ್ತಾನಂತೆ, ನರಗಳ ಮೇಲೆ ನರ ಕೂತ್ಕೊಳ್ಳತ್ತಂತೆ, ಗೊತ್ತಿಲ್ಲ, ಹುಷಾರು ಅಂತ. ಕುಂಭರಾಶಿ ಇರ್ತಕ್ಕಂಥವ್ರು, ಕುಂಭರಾಶಿ ಇರೋರು ಹೆಬ್ಬೆಟ್ಟುಗಳು ನೋಡ್ಕೋಬೇಕು, ಉಗುರುಗಳು ನೋಡ್ಕೋಬೇಕು, ಟಿಪ್ಸ್ ಆಫ್ your ದೇಹ, ದೇಹದ ಟಿಪ್ಸು ಯಾವ್ಯಾವುದೋ ಕಾಲು ಉಗುರುಗಳು, ಕಾಲು ಬೆರಳುಗಳು, ಚಿಕ್ಕ ಬೆರಳುಗಳು, ಕೈ ತುದಿಗಳು, ಬೆರಳ ಅಂಚುಗಳು. ಯಾಕೆ ಅಂದರೆ ಕೈ ಹಾಕೊಂಡ್ಬಿಡ್ಬೋದು, ಕಾರ್ ಬಗ್ಲ ಹಾಕೊಂಡ್ಬಿಡ್ಬೋದು, ಡಿಕ್ಕಿ ತಳ್ಕೊಂಡ್ಬಿಡ್ಬೋದು, ಅಯ್ಯೋ ತಗಲ್ಬಿಡ್ತು ಹೆಬ್ಬೆಟ್ಟು ಅಂತ. ಗ್ಲಾಸ್ ಹತ್ರ ಹುಷಾರು. ಕುಂಭರಾಶಿಯವರು ಗ್ಲಾಸು ಅಂದರೆ ಎಲ್ಲೆಲ್ಲಿ ಓಡಾಡ್ತೀರಾ, ನಿಮ್ಮ ಫ್ಯಾಕ್ಟ್ರಿಲಿ ಗ್ಲಾಸ್ ಇರುತ್ತೆ, ಕರಡಿ ಇರುತ್ತೆ, ಮಾಲಲ್ಲಿ ಗ್ಲಾಸ್ ಇರುತ್ತೆ, ಯಾವ ಗ್ಲಾಸ್ ಗೊತ್ತಿಲ್ಲ, ಟೀಪಾಯ್ ಗ್ಲಾಸ್ ಇರುತ್ತೆ ಗೊತ್ತಿಲ್ಲ, ಲೋಟ ಕುಡಿಯೋ ಗ್ಲಾಸ್ ಇರುತ್ತೆ, ಮುರಿದು ಹೋಗಿರೋ ಲೈಟ್ ಇರುತ್ತೆ, ಕೆಲಸ ಮಾಡ್ತಿರೋರು ಇರ್ತೀರಾ ಗ್ಲಾಸಲ್ಲಿ ಊಟ ಕೆಲಸ ಮಾಡ್ತಿರ್ತಾರೆ, ಹುಷಾರ್, ಗ್ಲಾಸ್ ಗ್ಲಾಸ್ ಗ್ಲಾಸ್. ಸೊ ಇದೆಲ್ಲ ಸಂಬಂಧಪಟ್ಟಿರ್ತಕ್ಕಂಥ ಸೀಸಗಳು ಯಾರ್ದು? ಕೇತುದು. ಸೊ ಅದರಿಂದ ಕೇತು ಅಷ್ಟಮಾಧಿಪತಿ ಷಷ್ಠ ಸ್ಥಾನದಲ್ಲಿ ನೋಡಿದಾಗ.